ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರಿ? ನಾನು ಈಗ ವ್ಲಾಗ್ ಶುರು ಮಾಡಾಕತ್ತೇನಿ. ನಿನ್ನೆ ನಾವೇನು ಪಿಕ್ನಿಕ್ ಹೋಗಿದ್ದ ವಿಡಿಯೋನ ಶೇರ್ ಮಾಡಿದ್ನಲ್ಲ, ಯಾರೆಲ್ಲ ನೋಡಿಲ್ಲ ನೋಡಿರಿ ನೋಡಿರಿ, ಮಸ್ತ್ ಐತಿ ವಿಡಿಯೋ. ಅಲ್ಲಿಂದ ರಾತ್ರಿನ ಬಂದು ನಾವು, ಲೇಟ್ ಆತು, ಭಾಳ ಅಂದ್ರೆ ಭಾಳ ಲೇಟ್ ಆತು. ಅವ್ವ ಎಲ್ಲ ಅಡುಗೆ ಮಾಡಿದ್ದಳು, ನಾವು ಬರ್ಗೋಡ್ದ ಇನ್ನು ಊಟ ಮಾಡೋದಂದ ಬಾಕಿ. ಇವತ್ತಿನ ವ್ಲಾಗ ಪೂರ್ತಿ ವಿಡಿಯೋನ ನೋಡಿರಿ, ಸ್ಕಿಪ್ ಮಾಡ್ಲಾರ್ದ. ಖಂಡಿತ ನಿಮ್ಗೆಲ್ಲರಿಗೂ ಇಷ್ಟ ಆಕೈತೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇವತ್ತು ಲಾಸ್ಟ್ ಇತ್ತು ಜಾತ್ರೆ ಇತ್ತು ಕಾಳಮ್ಮಂದ. ಬಟ್ ನಾವು ನಾನು ಊರಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ನಿ. ಮತ್ತು ಈ ಕಡೆ ರೇಷ್ಮಾ ಬಾ ಇಲ್ಲಿ ಹೋಗಿ ಬರೋಣ, ಜೂ ನೋಡ್ಕೊಂಬರೋಣ ಅಂತ ಹೇಳಂತಂದ್ರೆ, ಹಂಗಾಗಿ ಮತ್ತು ಹಂಗೆ ಆ ಕಡೆ ಹೋದ್ವಿ. ಅವ ಮಾದ್ಲಿ, ಚಪಾತಿ, ಪಲ್ಯ, ಅನ್ನ ಮತ್ತು ಮಜ್ಜಿಗೆ ಸಾರು ಎಲ್ಲನೂ ಅಡುಗೆ ಮಾಡಿದ್ರು. ಇಷ್ಟರು ಕುಂತ್ಕೊಂಡು ಇನ್ನು ಊಟ ಮಾಡ್ತೀವಿ. ಊಟ ಆದಿಂದ ಇನ್ನು ಮತ್ತು ನೆಕ್ಸ್ಟ್ ಸಿಗ್ತೀವಿ ನಾವು. ವಿಡಿಯೋನ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ನಿಮ್ಮ ಅನಿಸಿಕೆಯನ್ನು ಹೇಳೋದನ್ನು ಮರೆಯೋಕೆ ಹೋಗಬೇಡ್ರಿ. ಆದಷ್ಟು ಕಮೆಂಟ್ ಮಾಡಿ ಹೇಳ್ರಿ.
ಮಾಡೇನಿ ಬಾ, ಮಾಡ್ಲೈತಿ ಬಾ.
ಮಾದ್ಲಿ ಮಾಡ ಅಮ್ಮ.
ಈಗ ಅರ್ಧಂಬರ್ಧ
ಬರೀ ಫ್ರೆಂಡ್ಸ್, ಊಟ ಮಾಡೋಣ ಅಂತ. ಮಾದ್ಲಿ, ಚಪಾತಿ, ಬದ್ನಿಕಾಯಿ ಪಲ್ಯ. ನಾನು ಸ್ವಲ್ಪ ಕಾಳು ಜಿಮ್ ಮಾಡೋಣ.
ಹೇಳಿ, ಎಲ್ಲೈತದ?
ಹೋಗಿ ಫೆವಿಕ್ವಿಕ್ ಹಚ್ಬೇಕು. ಬ್ಯಾಗ್ನಾಗ ಐತಪ್ಪ, ನೀನು ಹಿಡಿಬೇಡ.
ಏನ?
ಹಿಂಗೆ ಮಾಡಕ್ ಹೋಗ್ಯಾರ.
ಫೋನ್ ಹಾಕೋದು.
ಹೌದ, ಅಲ್ಲಿ ಐತಿ ನೋಡೋದು ಅಂತೀವ.
ಹಾಂ, ಎಲ್ಲಿ ತೆಗ್ದೆ? ನಮಸ್ಕಾರ ಮಾಡಕತ್ತೀನಿ. ಅವ ಪಲ್ಯ ಮಾಡಿದ್ರು, ಈಗ ಕೊಬ್ಬರಿ ಸಾರು ಮಕ್ಕಳಿಗೆ ಅಂತ ಹೇಳಿ. ಈಗ ಟೈಮ್ ಎಷ್ಟಾತಪ್ಪ? ಇರ್ಲ ಬಂದು ನೋಡು.
ಏಳು ಮೂವತ್ನಾಲ್ಕು.
ಹೌದಾ? ಇವತ್ತಿನ ವ್ಲಾಗ್, ಇವತ್ತಿನ ರುಟೀನ್ ಹೆಂಗಿರ್ತೈತೆ ಅಂತ ಹೇಳಿ ಶೇರ್ ಮಾಡ್ತೇವಿ. ನಾಲ್ಕು ಬರ್ತಾ ನಮ್ಮ ಊರಿಗೆ ಹೋಗ್ತೇವಿ. ಬತ್ತಿ ಚಪಾತಿ ಮಾಡ್ಕೊಳಕತ್ತೀನಿ. ಇವ ಲತ್ತಿ ಬನ್ನಿ ಚಪಾತಿ ಲಟ್ಸೋಣ. ಎಣ್ಣೆ ಡಬ್ಬಿ ಇಡಪ್ಪ ಆ ಕಡೆ. ಜಳ ಎಷ್ಟು ಇರ್ತೈತಿವ. ಆ ಉಪ್ಪಿನಕಾಯಿ ಹೆಂಗೆ ಹಾಕ್ತಿ ನೋಡಿ, ಹಾಕ್. ಚಪಾತಿ ಆತಿಲ್ಲ ಕುಳಿಕಿದ ಕುಳಿ ಬೇಡ ನನಗ ಕೀರ್ತಿ ಅಂದ್ರಲ್ಲ ಅಂತಾಳಕಿ. ಅವ್ರ ಮೊಳನು ಎರಡು ಮೊಳ ಇಲ್ಲ ಆಕಿ ಹೌದಿಲ್ಲ? ಏನು ಮಾಡತ್ತಾಳಕಿ?
ಕಸ ಶೇಂಗಾದಾಗ ಹೋದ್ ದುಡಿವ.
ದುಡು ಆಕೆ ಮೊಮ್ಮಗ. ಎಣ್ಣೆ ಚಿಕ್ಕ ಚಪಾತಿ ಅಂಗಡ್ಯಾಗಿನ ಹಿಟ್ಟು ಜಿಗಿನ ಇರೋದಿಲ್ಲ ನೀವು. ಇದು ಇದ್ರೊಳಗೆ ಗೋಧಿ, ಜೋಳ, ಗೊಂಜಾಳ ಎಲ್ಲ ಕುಡಿಸಿ ಹಿಟ್ಟು ಮಾಡಿರ್ತಾರೆ. ಜಿಗಿನ ತಿನ್ನಾಕ ಶಿವ ಇರ್ತಾವ. ಹುಡುಕ.
ಇದನ್ನ ಒಯ್ದಲ್ಲ ತೀರ್ಥ.
ನನಗೇನು ಗೊತ್ತ, ಬ್ಯಾಡ ಬಿಡೇವ ಅದ. ಅಲ್ಲಿ ಹೊಲ್ದಾಗ ಇರ್ತೇವಿ.
ಬೇಡ.
ಹ್ಮ್ ನಾನು ಹಚ್ಕೊಂಡಿಲ್ಲ ಲಿಬ್ಬಾಬ.
ಹಚ್ಕೊಂಡ್
ಆಗಲ್ಲ ಬ್ಯಾಂಕಿಗೆ ಇನ್ನು ಮೇಕಪ್ ಆಗ್ಬೇಕನ, ಇನ್ನು ಮೇಕಪ್ ಆಗ್ಬೇಕನ, ಇನ್ನು ಹಂಗ ಬರೋದ ಇನ್ನು ಮೇಕಪ್ ಆಗೋದು.
ನೀನ್ ನಡಿ, ಅಲ್ಲಿ ನೆಳಿ ತರ್ಕೊಂಡ್ ನಿಂದ್ರ ನಡಿ. ಆ, ಇಲ್ಲಿ ಕಣಿಯಾರ ಮನಿ ಅಂತ ಇಲ್ಲೇ.
ಊರಿಗೆ ಹೊಂಟಿವಿ ನೋಡ್ರಿ ನಾವಿನ್ನ. ನಮ್ಮ ಲಕ್ಷ್ಮಿ ಅದಾಳು.
ಅಲ್ಲಿ ಅಲ್ಲಿ ಮುಂದ.
ಕಮೆಂಟ್ ಎಲ್ಲ ಒಬ್ರು ನಮ್ಮ ಲಕ್ಷ್ಮಿ ಬಗ್ಗೆ ಕೇಳಿದ್ರಿ.
ಹಾ.
ಇಲ್ಲಿ ಪಂಪ್ ಕೊಡಿ.
ಹಿಡಿ.
ಅಯ್ಯೋ, ಅದು ಬ್ಯಾಡ ಅಂತಾನೆ.
ಅಂತ ಬಿಡ.
ಮತ್ತು ನಮ್ಮವ್ವ ಮೊಮ್ಮಗಳ ಮ್ಯಾಗ ಭಾಳ ಜೀವ.
ಹಾಕೋ ಚಪ್ಪಲ್. ಇವನು ಹೋಯ್ತೇನ, ಅವನು ಹೋಯ್ತೇನ ನೋಡಿ, ಇನ್ನೊಂದ್ ದೊಡ್ಡದ ಅಲ್ಲಿ ಚಪ್ಪಲ್.
ಇವನೋ ಐತೆ.
ಗಂಡ ಮನೆ ಹೊಂಟಿಲ್ಲ ಆಳಕ್ಕೆ, ಕಾಳಜಿ ಮಾಡಿ ಕಳ್ಸಾಕ.
ನೀನು ಸಣ್ಣಕಿದ್ದಾಗ.
ಸುಬ್ಬಿ ಕೇಳಿ ನಿಮ್ಮಮ್ಮನ ನೋಡಕಿನ. ನಾನು ಸಣ್ಣಕ್ಕಿದ್ದಾಗ ಹಂಗ ಮಾಡ್ತಿದ್ನಂತ.
ಇನ್ನ ಈಕೆ
ನಂಗೆ ನಮ್ಮ ಅತ್ತಿಗಳು ಯಾರು ಇದ್ರಕಿಲ್ಲ, ಕರ್ಕೊಂಡು ಹೋಗಾರ. ನಿನಗೆ ನಾ ಅದೇನು ಬಾ, ಕರ್ಕೊಂಡು ಹೋಗ್ತೀನಿ.
ಅತ್ತಿಗಳು ಒಂದಿನ ಕರ್ಕೊಂಡ್ ತಮ್ಮ ಊರಿಗೆ. ನಾವು ನಾವು ನಮ್ಮ ಊರಾಗಟ ಇರ್ತಿದ್ವಿ.
ನೋಡ್ಲಾ ನಿಮ್ ಕೀರ್ತಿನ ನಸೀಬ್ ಐತಿ.
ಕರೆಗ ನಮ್ಮ ಅತ್ತಿ ಒಂದಿನ ಕರ್ಕೊಂಡ್ ಹೋಗಿರ್ಕಿಲ್ಲ ನಾವು ಐತ್ಲ್ಯಾ.
ಹೋಗ್ಬೇಕು, ಎಲ್ಲಾರು ಹೋಗ್ಬೇಕು ಅವಾಗ ಅನಿಸ್ತೈತಿ.
ಹಾ, ಎಲ್ ನಾವು ಎಲ್ಲಾರು ಹೋಗ್ಬೇಕು ಅನಸ್ತಿತ್ತ.
ಹ್ಮ್
ಹೋದ್ರ ನಮ್ಮ ಮಾಮ ಬಾ ಅಂತಿದ್, ಬದಾಮಿಗೆ ಹೋಗ್ಬೇಕು ನಾವ್.
ಹ್ಮ್
ಎಲ್ಲಿದ್ ಬಿಡು, ಸೂಟ್ಯಾಗ ಇಲ್ಲೇ ನಾವು ಹೊಲ ಇರ್ತಿದ್ದೀವಿ.
ಯಾವ ನೀ ಯಾಕೆ ಬರ್ತಿ ಅಷ್ಟು ದೂರ ನಡ್ಕೊಂತ? ಕಾಲು ಹೋಗ್ಯಾವಂತಿ.
ಇಲ್ಲ, ಇವ್ರ ಕಳ್ಸಿ ನಾ ಸಿಮೆಂಟ್ ಹಾಕೋಕಂತ ನಾ ಕುಂತೇನಿ.
ಹಾಗ ಹಂಗ
ಬಾ ತಂಗಿ.
ಈಗ ಕುಂದ್ರ ಲಕ್ಷ್ಮಿ.
ಅತ್ತೆ ಮೊದ್ಲ ನಾನೇ ಕುಂದ್ರಲಿಲ್ಲ.
ಆಕೆ ಇಲ್ಲೇ ಇರ್ತಾಳ.
ಬರ್ತಾ ಅಂತೀವ ನಿಮ್ಮನ್ನ ಕಳ್ಸಕ.
ಬರ್ಬೇಡ, ನಡ್ಕೊಂತ ಎಲ್ಲಿ ಬರ್ತಿ ಎಷ್ಟು ದೂರ? ಮೊದ್ಲ ಕಾಲ್ ನೋವು ಕಾಲ್ ನೋವು ಅಂತಿ. ನೀ ನಡೀಪ, ನೀ ನಡಿ, ನಮ್ ಕಳ್ಸಿ ಬರೋ. ಸಣ್ಣ ಚಾಲು. ಇನ್ನೂ ಮುಗಿವಲ್ತಿವ್ವ ನಿನ್ ಮಗಳದ.
ಅಕ್ಕ ಗೌಡ್ರ ಅಜ್ಜನ್ ಮಠ ಹೋಗಿ ಬಿಡ್ನಿ.
ನೋಡಲ್ ಲಕ್ಷ್ಮಿ,
ಅಕ್ಕ ಗೌಡ್ರ ಅಜ್ಜ ಖಾಲಿ ಅರ್ಧ ತಗೊಂಡ್ಬಿಡ್ತಾನ.
ನಿನ್ ಮಗಳದ ಇನ್ನೂ ಮುಗಿವಲ್ ತೆಕ್ಕಿದ.
ಏ ಕಿರಣ, ಅದು ಇಲ್ಲ ಅವ್ನ ಹಾಕಿರಲ್ಲ.
ಏ ಕಿರಣ, ಏ ನೀನು ಏ ಪ್ಯಾಂಟ್ ಅಂಗಿ ನಿಕ್ಕರ್ ತಗೋಬೇಕನ? ಪ್ಯಾಂಟ್ ತಗೋಬೇಕನ? ಪ್ಯಾಂಟ್ ಬೇಡ, ಅಂಗಿ ಇದ ಮೂರ್ ಜ ನಿಕ್ಕರ ನಿಕ್ಕರ್ ಬೇಡ, ಬೇರೆ ಪ್ಯಾಂಟ್ ಅಷ್ಟೇ ಹಾಕೋಬೇಕು.
ಏ, ಒಂದ್ ಜೋರ್ ಹಾಕೋದಾನ ಯಾಕ?
ಕೊಡ್ ಲಕ್ಷ್ಮಿ ಅವನು ಪ್ಯಾಂಟ್ ಅಂಗಿ ಅಷ್ಟೇ. ಇದು ಅಂಗಿ ಚ- ಆ, ಚಡ್ಡಿ ಅಷ್ಟೇ ಹಾಕೊಳ್ಳು, ಪ್ಯಾಂಟ್ ಬೇಡ ಅಂತ. ಅವ್ ಹೆಂಗೆ ಇಟ್ಕೋತಾರ ನೋಡ, ಮೂರ್ ಜೋಡು ಆರು ಜೋಡು. ಈಗ ಹಂಗ ಬರ್ತಾವ ಓಡ್ ತುರುಕಿದ್ರವ.
ಮೂರ್ ಜೋರ್ ಹಾಕೊಂಡ. ಏ ಬಾ, ಹೋಗ.
ನೋಡಕ್ಕೆ.
ನಾ ಕನ್ನಡಿ ತಗೊಂಡ. ಹಾ, ತಗೊಂಡೈತ.
ಆತಪ್ಪ ನಡಿ.
ಏನು? ಹಾಕಿರ ಅದೇ.
ಹಾ, ನಡಿತೇವ, ಹೋಗಿ ಬರ್ತೇವೆ. ಹ್ಞೂ ಹ್ಞೂ ಚಡ್ಡಿ ತಗೊಂಡಿನ. ನಿಮ್ಮ ಮಾವಂದ ಹಾಕೊಂತೀಯ ಇಲ್ಲ ಅಂತ. ಹ್ಞೂ ಸೊ ಅದ್ರ ಫುಲ್ ಹೋಗ್ಯಾವ. ಈಗ ಮತ್ತೆ ಎರಡು ಬರಾಕತ್ತಾವ ಹಿಂದೆ ಮುಂದೆ. ಅವರು ಅಲ್ಲೇ ತರಬೇಕತ್ತರೇನು. ಅಯ್ಯೋ ಅಯ್ಯೋ, ಅದು ಗದ್ದಲ ಐತೇನು.
ಯಾಕ ಬರ್ರಿ ಯಾಕ?
ನಾವು ಬಟಗುರ್ಕಿ ಬಂದೀವಿ. ಬಟಗುರ್ಗಿಂದ ನಡ್ಕೊಂತ ಹೊಂಟೇವ್ ನೋಡ್ರಿ. ಇಲ್ಲಿ ಗಾ ಗಾಡಿನ ಇಲ್ಲ. ನಮ್ಮ ಮನೆಯವ್ರ ಮದುವೆಗೆ ಹೋಗ್ಯಾರಂತ. ನಾವು ಬರ್ತೀವಿ ಅಂತ ಹೇಳೇವಿ, ನಿನ್ನೆ ಹೇಳೇವಿ. ಬಟ್ ಎಷ್ಟೊತ್ತಿಗೆ ಬರ್ತೀವಿ ಅಂತ ಗೊತ್ತಿಲ್ಲ. ಅವ್ರು ಸಂಜೆ ಮುಂದೆ ಬರ್ತಾರಂತ ಅನ್ಕೊಂಡಾರ. ನಮ್ಮ ಕಿರಣನ ಇಲ್ಲೇ ಅಲ್ಲೇ ಪಕ್ಕದ ಹೊಲ್ದವ್ರು ಅಂತಂದ್ರೆ ಇಲ್ಲಿ ರೋಡ್ ಸೈಡ್ ಅವ್ರದ್ದು ಹೊಲ ಐತಿ. ಪಾಪ ಅವರೊಬ್ಬರು ಅಣ್ಣಾರ ತರಿಬಿ ಹತ್ತಿಸ್ಕೊಂಡು ಹೋದ್ರೆ ಇಷ್ಟು ಮೂರು ಲಗೇಜ್ ಎಲ್ಲ ಅವ್ನ ಮ್ಯಾಗ ಕೊಟ್ಟು ಅವ್ನು ಕಳ್ಸಿದ್ವಿ. ನಾವು ನಡ್ಕೊಂಡು ಹೊಂಟೇವಿ. ಮತ್ತು ಯಾವ್ದಾರು ಬೈಕ್ ಬಂದ್ರೆ ಕೈ ಮಾಡೋದು. ಹೌದು, ಒಬ್ಬೊಬ್ರು ತರಿ ಪರಿಚಯದವ್ರು ತರಿಬೇಕು. ಈಗ ಇವ್ರು ಪರಿಚಯದವ್ರು ಒಬ್ಬ ಒಬ್ಬೊಬ್ರು ಹತ್ತಿಸ್ ಹತ್ತಿಸ್ಕೊಂಡು ಹೋಕ್ಕಾರ, ಒಬ್ಬೊಬ್ರು ನೋಡಿದ್ರೆ ನೋಡ್ಲಾರ್ತಾರ ಸುಮ್ಮ ಹೋಕ್ಕಾರ. ಆಯ್ತಲ್ರಿ, ನಡ್ಕೊಂತ ಹೋಗೋದು. ಹಾಗಾಗಿ ನಡ್ಕೊಂತ ನಾನು ಕೀರ್ತಿ ಹೊಂಟೇವಿ. ಅವ್ರು ಏನೋ ಅಲ್ಲೇ ಲೋಕಾಪುರದಾಗ ಅದಾರಂತ. ಹಾಗಾಗಿ ನಡ್ಕೊಂತ ಹೊಂಟೇವಿ ನೋಡ್ರಿ. ಅಷ್ಟೊಂದು ಬಿಸಿಲಿಲ್ಲ, ಮಾಡೈತಿ.
ಹಂಗಾರ ಅಂತಾರಲ್ಲ ಸಣ್ಣಕ್ಕ.
ಅಷ್ಟನ್ನಕ್ಕೆ ನಮ್ಮ ಊರಾಗಿನವ್ರು ಬಂದ್ರು ನೋಡ್ರಿ.
ಬಂದ್
ನಮ್ಮ ಊರಾಗಿನವ್ರು ಬಂದು ನಮ್ಮ ಮನೆಯವ್ರ ಫ್ರೆಂಡ್ ಅವ್ರು ಬಂದು ಇಲ್ಲಿ ಮಟ್ಟ ಡ್ರಾಪ್ ಕೊಟ್ಟು ಹೋದ್ರು. ನಮ್ಮ ಕಿರಣ್ ಕರ್ಕೊಂಬಂದಿದ್ರಲ್ಲ, ಅವ್ರ ಮನೆ ಇಲ್ಲೇ ಐತಿ.
ಈ ರೋಡ್ನಾಗ ಎಳ್ಕೊಂತ ಬರ್ರಿ.
ಅವ್ರು ಇಲ್ಲಿ ಇದು ಹಿಡ್ಕೊ ಒಂದು ಕೊಡಿ ಹೇಳ್ಕೊಂತ ಬಾ, ಅದನ್ನ ಗಾಳಿ ಬರ್ತದೆ ನೋಡಿ.
ಅಲ್ಲಿದ್ದ ಹಾಕೊಂತ ಬರತ್ತಿದ್ವಿ.
ಅಂತ ಇಂಥ ಮನೆ ಸಮೀಪ ಮಾಡಿದ್ವಿ ನಾವು.
ಅದೊಂದು ಈ ಕಾಲು ಒಂದು ಬಡಿತೈತಿ ಅದಕ್ಕ.
ಹಾಂ
ಈ ಕಾಲು ಈ ನನ್ನ ಕಾಲಿಗೆ ಬಡಿಯತ್ತ.
ಹ್ಞೂ
ಅದನ್ನ ಅದನ್ನ ಗಂಟು ಕಟ್ಟಾತಿದ್ನ ಆ ಕಸಿಗೆ ಕಟ್ಟಿ ಹಿಂಗೆ ಎಬ್ಬಿಸಿ
ಹ್ಞೂ ನಮ್ಮ ಕೀರ್ತಿ ನಡ್ಯಾಕ ಆಗಲ್ತಿನೂ ದೂರ ಐತೆ ಅಂತ.
ಅಮ್ಮ ಫೋನ್ ಹಚ್ಚಿ ಬಯತಾನ, ಎದಕ್ಕೆ ನಡ್ಯಾಕತ್ತಿ ಅಲ್ಲೇ, ನಾನು ಸ್ವಲ್ಪ ಗಿಡದಂತ ಕುಂದ್ರಾಗ ಬರ್ತಾರ ಗಾಡಿ ತಗೊಂಡು.
ಯಾಕ? ಹ್ಞೂ ವಾ ನೋಡ್ರಿ, ಅವ್ರ ಅಮ್ಮ ಮೊದಲು ತ್ರಾಸ ರೀ. ಇವ್ರು ನಡ್ಕೊಂತ ಹೊಂಟ್ರ ಅಂದ್ರೆ ಇವ್ರು ನಡ್ಕೊಂತ ಹೋಗ್ಬಾರ್ದು. ಅವ್ರ ಪಾಪ ಹುಡುಗರು ಇದ್ರ ಹುಡುಗರ್ನ ಇಳಿಸಿ ನಮ್ಮನ್ನ ಕರ್ಕೊಂಬಂದ್ರು ಅವ್ರು.
ಎಲ್ಲದಾರ ಈಗ ಅವ್ರು?
ಅವ್ರನ್ನಲ್ಲಿ ನಡ್ಕೊಂತ ಬರ್ರಿ ಒಂದಿಟ ದೂರ ಅಂತಂದ್ರೆ ನಾ ಬೇಡ ಅನ್ನಿ, ಬೇಡ ರೀ ನಡ್ಕೊಂತಕ್ಕೆ ಅಂತಂದೆ. ಇನ್ನೂ ಅಂದ್ರೆ ಒಂದು ಕಿಲೋಮೀಟ್ರ್ ದೂರ ಐತಿ. ಅಂದ್ರೆ ನಮ್ದು ಇನ್ನೂ ಕೀಲಿ ಕೈ ಇಲ್ಲ ಮನೆ.
ಹ್ಞೂ.
ನಿಮ್ಮ ಮಾಮ ನನ್ನ ತಲೆ ಐತಿ. ಮನೆಗೆ ಹೋಗಿ ಏ ನೀರು ಕುಡೀರಿ, ಎಲ್ಲ ನೀರು ಒಜ್ಜೆ ಆಗತ್ತ, ಕುಡಿತೀರಿ ನೀರು? ರೊಕ್ಕ ಕೊಟ್ಟು ನೀರು ತೊಗೊಂಬಂದೀವ. ಹ್ಞೂ
ಇಲ್ಲೇ ಬರತ್ತಿದ್ ನಾನು ಹಳಿಗೆ ನಾಳೆ ಕಡೆ ಹೋದ್ರ ಅಂತ ಹೇಳಿ.
ಸುಮ್ಮನೆ ಮನೆ ಮಠ ಯಾಕೆ ಹೊತ್ಕೊಂಡು ಹೋಗೋದು ಅವ್ನು ಒಜ್ಜೆ ಅಕ್ಕ ಕಳ್ಸಿದ್ ನೋಡಿ. ಅಲ್ಲಿ ಪಕ್ಕದ ಹೊಲದ ಹುಡುಗ ಪಾಪ ಮಾತಾಡಿಸಿ ಅವನ ಕರ್ಕೊಂಡು ಹೋದ, ಬಿಟ್ಟು ಬರಲ್ಲ ಅಂತಂದ. ಲಗೇಜ್ ಭಾಳ ಅದಾವಲ್ಲ, ಇನ್ನೂ ದೂರ ಐತಿ, ಹಾಗಾಗಿ ಮತ್ತು ಅವ್ನು ಕಳ್ಸಿದ್ವಿ ಲಗೇಜ್ ಎಲ್ಲ ಕೊಟ್ಟು. ನಾನು ಕೀರ್ತಿ ನಡ್ಕೊಂತ ಹೊಂಟೇವಿ. ಹಿಂಗೈತೆ ನೋಡ್ರಿ ನಮ್ಮ ಮನೆಗೆ ಬರ್ಬೇಕಾದ್ರೆ ಪರಿಸ್ಥಿತಿ. ಕೆಲವ್ರು ಕೇಳ್ತೀರಿ ಹೆಂಗ್ರಿ ರೂಟ್ ಹೇಳ್ರಿ ಅಂತೇಳಿ. ಗಾಡಿ ವ್ಯವಸ್ಥೆನೇ ಇಲ್ಲ ನಮ್ಮ ಕಡೆ. ಕರೆಕ್ಟಾಗಿ ಎರಡು ಗಂಟೆ ಆಯ್ತು ನೋಡ್ರಿ ನಾವು ಮನೆ ಮುಟ್ಬೇಕಾದ್ರೆ. ರಗಡ್ ರಗಡ್ ಆತು. ಇನ್ನೂ ಅಷ್ಟು ಬಿಸಿಲಿಲ್ಲ, ಮಾಡಕೈತಿ ಮಾಡಕೈತಿ ಕರೆ ಗಾಳಿನೇ ಇಲ್ಲ. ನಮ್ಮ ಮನೆಗೆ ಬರೋಂಥ ಚಿಲಿಪಿಲಿ ಹಕ್ಕಿಗಳ ಸೌಂಡ್, ಇಲ್ಲಿ ನೀರು ಹಾಸ್ತಾರಲ್ಲ, ತಂಪು ಬರ್ತೈತಿ. ಯಪ್ಪ, ಅವ್ರು ನಮ್ಮ ಮನೆಯವ್ರಿಗೆ ಹೇಳಲಾರ್ದ ಬಂದಕ್ಕೆ ನೋಡ್ರಿ ಇದು. ಅವ್ರು ಸಂಜೆ ಮುಂದೆ ಬರ್ತಾರಂತ ಅಂದ್ಕೊಂಡಾರ. ನಾವು ಹಂಗೆ ಹೇಳಾರ್ದ ಕೇಳಾರ್ದ ಬಂದುಬಿಟ್ಟಿವಿ. ಹಿಂಗಾತು ನೋಡ್ರಿ ನಮ್ಮ ಅವಸ್ಥೆ. ಓಹೋ, ಎಡೆಗೆ ಬೀಳ್ತಿದ್ನಿ. ಹೋಗ್ಬಿಡ್ದೆ ಅಲ್ಲಿ ಮುರ್ಕೋತೇನಂತೆ ನಾ ಬಿದ್ದು ಬಿದ್ದು. ನಮ್ಮ ಪಪ್ಪಿ ಒದ್ರಾಗತೈತಿ, ಧ್ವನಿ ಗೊತ್ತಾಗಿಲ್ಲ. ಆದರೂ ಕಣ್ಣು ಕಾಣಿಸಂಗಿಲ್ಲ ಪಾಪ, ಈಗ ಏಜಾಗೈತಲ್ಲ, ಹಾಗಾಗಿ ಅಷ್ಟು ಜಲ್ದಿ ಗುರ್ತತ್ತಂಗಿಲ್ಲ. ಈಗ ಗೊತ್ತಾತಂತ ಅನಿಸ್ತೈತೆ ಅದಕ್ಕೆ ಧ್ವನಿ. ನಮ್ಮ ಗೌರಿ ಪಪ್ಪಿ ಕೋಳಿಗಳು ಒಲಿ ಮುಚ್ಚಾರ ನಮ್ಮ ಮನೆಯವರ.
ಮಾವಿನಕಾಯಿ.
ಹ್ಞೂ ಓ ಲಕ್ಷ್ಮಿ
ಇಲ್ಲೇ.
ಇಲ್ಲ ಇಲ್ಲೇ ಇದೆಯಾ? ತಗೋದನ್ ಡಬ್ಬಿ ಚಪ್ಪಲ್ ಬಿಡ್ತಾನೆ.
ಅದೊಂದು ಕೊಟ್ಟೆ ಬಿಡು ಒಳಗೆ ಹೋಗಿ.
ಹ್ಞೂ ಇಲ್ಲ.
ಆರಾಮಿದಕ್ಕ.
ಹ್ಞೂ ಮನೆಗೆ ಬಂದಾಗ ನಾನು ಅಡುಗೆ ಮಾಡಾಕತ್ತೇನೆ ನೋಡ್ರಿ. ಅವ್ವ ಬುತ್ತಿ ಮಾಡಿ ಕಟ್ ಕಳ್ಸ್ಯಾಳ, ಇಲ್ಲಂತಲ್ಲ. ಏನದ? ಬೇಬಿ ಟೊಮೆಟೊ ಅದಾವಲ್ಲ, ಹಾಗಾಗಿ ಪಲಾವ್ ಮಾಡಾಕತ್ತೇನೆ ಕಿರಣಾಗ ಕೀರ್ತಿಗೆ. ಅವ್ರಿಗೆ ಅನ್ನ ಬೇಕು, ಹಾಗಾಗಿ ಚಪಾತಿ, ಪಲ್ಯ, ಮಾದ್ಲಿ ಇಷ್ಟು ಬುತ್ತಿ ಕಟ್ಟಾವ. ಹಾಂ,
ಉಪ್ಪಿಟ್ಟು ಮಾಡ್ತಾನೆ ಪಲಾವ್ ಹಾಕ.
ಉಪ್ಪಿಟ್ಟು ಮಾಡೋದು ಬಿಸ್ಲಾಗಿರ್ಲಿ ಬಿಡು, ಕನಿಯೋ ಅಷ್ಟ ತಿಂದ್ಬಿಡು. ನಾನು ತಿನ್ಬೇಕಂತೇಳಿ ಮಾಡಕತ್ತೀನಿ, ಬ್ಯಾಡ ಅನಿಸ್ತು. ಇವತ್ತಿನ ವ್ಲಾಗ್, ಇವತ್ತಿನ ರೊಟೀನ ನಿಮ್ಗೆ ಹೆಂಗೆ ಅನಿಸ್ತಂತ ಹೇಳ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಈಗಿಲ್ಲೇ ಪಲಾವ್ ರೆಡಿ ಆಗತೈತಿ. ಮೊದಲು ನೀರು ಕುದಿಸ್ಕೊಂಡಿದ್ನ, ಕುದಿಸ್ಕೊಂಡ ಬೇಬಿ ಟೊಮೆಟೊ ಅಲ್ಲ, ಹಾಗಾಗಿ ಬೇಬಿ ಟೊಮೆಟೊದ ರಸ ಹಾಕೊಂಡೆ ನಾನು. ನಿಮ್ಗೆ ಇನ್ನೊಂದು ತೋರಿಸ್ತೀನಿ ರೀ. ಇವು ಕಾಣಿಸ್ತಾವಲ್ರಿ ಟೊಮೆಟೊ ನೋಡ್ರಿ ಇಲ್ಲಿ ಇದ್ರೊಳಗೆ. ಹೋಗೋ ಮುಂದೆ ನಾನು ಹರಿದ ಇಟ್ಟೇನಿ, ಸಾರಥಿ ಮಾಡ್ಕೋತಾರೆ ಇವರೆಲ್ಲಿ ಹೊಲ್ದಾಗ ಹೋಗಿ ಹರಿದು ಮಾಡ್ತಾರಂತೇಳಿ. ಕಾಣಿಸ್ತಾವಲ್ಲ ನಿಮ್ಗೆ ಕೆಟ್ಟದ್ದು ನೋಡ್ರಿ ಇಲ್ಲೆಲ್ಲ. ಇದು ಇವನ್ನ ಮುಸುರಿ ನೀರಿಗೆ ಹಾಕಿ ನಮ್ಮ ಗೌರಿಗೆರ ತಿನ್ನಿಸ್ಬೇಕಲ್ಲ. ಮನೆ ಬಿಟ್ಟು ಹೋದ್ರೆ ಗಂಡು ಮಕ್ಳು ಈ ನಮೂನಿ ಮಾಡ್ತಾರೆ. ನಿಮ್ಮ ಮನ್ಯಾಗೂ ಹಿಂಗನ ಹೇಳ್ರಿ. ಇಷ್ಟು ಕೆಟ್ಟವು ಟೊಮೆಟೊ. ಇವತ್ತಿನ ಲಾಗ, ಇವತ್ತಿನ ರುಟೀನ ನಿಮ್ಗೆ ಹೆಂಗೆ ಅನಿಸ್ತಂತ ಹೇಳ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಬಂದ ಕೊಳ್ಳೆನ ಅವ್ರಿಗೆ ಪಲಾವ್ ಮಾಡಿದ್ರ ಅಂತ ಹೇಳಿ ಪಲಾವ್ ಮಾಡಾಕತ್ತೇನಿ. ಬುತ್ತಿ ಕಟ್ಟ್ಯಾಳ ಅವ್ವ ಇಲ್ಲ ಅಂತಲ್ಲ, ಮಾದ್ಲಿ ಚಪಾತಿ ಪಲ್ಯ ಐತಿ. ಅವ್ರಿಗೆ ಅನ್ನ ಬೇಕ ಕಿರಣದ ಕೀರ್ತಿಗೆ, ಅದ್ರ ಸಲುವಾಗಿ ಅನ್ನ ಮಾಡಾಕತ್ತೇನಿ.
ಅವ್ರಿನ್ನ ಊಟ ಮಾಡ್ತಾರ ಅನ್ನ ಆದಿಂದ. ನಮ್ಮ ಮನೆಯವ್ರ ಮದ್ವೆಗೆ ಹೋಗಿದ್ರ, ಅವರು ಅಲ್ಲೇ ಮದ್ವೆ ಅಂದ್ರೆ ಗೊತ್ತಲ್ರಿ, ಅಲ್ಲೇ ಊಟ ಮಾಡ್ಕೊಂಡ್ ಬಂದಿರ್ತಾರ. ನಾನು ಮತ್ತೆ ಆಮ್ಯಾಗ ಸಿಗ್ತೇನೆ ರೀ.
ತವರುಮನೆಯಿಂದ ಗಂಡ ಮನೆಗೆ ಬರ್ಬೇಕಾದ್ರೆ ನಾನು ನಮ್ಮ ಮನೆಯವ್ರಿಗೆ ಹೇಳಿರ್ಕೇನೆ ಇಲ್ಲ, ಸರ್ಪ್ರೈಸ್ ಕೊಟ್ರಾತಂತ ಹೇಳಿ ನಾವು ಬಂದು ಸರ್ಪ್ರೈಸ್ ಕೊಡೋದು ನಮ್ಮ ಅವಸ್ಥೆ ಹೆಂಗಾತು ನೋಡಿ, ನಡ್ಕೊಂತ ಬರೋದಾತು. ಯಾಕಂದ್ರೆ ನಾವು ಹೇಳಿ ನಾವು ಬರೋದೇ ಹೇಳಿರ್ಕಿಲ್ಲಲ್ಲ, ಹಾಗಾಗಿ ಅವ್ರು ಮದ್ವೆಗೆ ಹೋಗ್ಬಿಟ್ಟಿದ್ರು. ಬೈಯಾಕತ್ಬಿಟ್ರು, ನೀ ಬರೋದು ಹೇಳಬೇಕಿಲ್ಲ ಅಂಥೇಳಿ. ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. ನಾನಿಲ್ಲೇ ಸೀರೆ ಫೋಟೋ ಹಾಕಾಕತ್ತೇನಿಲ್ಲ, ಇವಾಗ ಕಾಟನ್ ಸೀರೆ ನೋಡಿರಿ. ಸಮ್ಮರ್ ಟೈಮಲ್ಲಿ ಕೆಲವರು ಕಾಟನ್ನ ಉಟ್ಕೋಬೇಕಂತ ಹೇಳಿ ಅನ್ಕೋತಿರ್ತೀರಿ. ಹಾಗಾಗಿ ನಿಮ್ಗೆ ಯಾರಿಗಾದರೂ ಇಷ್ಟ ಆಗ್ಬೋದಂತ ಅನ್ಕೊಂಡು ಅನ್ಕೋತೀನಿ. ಇದರಲ್ಲಿ ಕಲರ್ಸ್ ಅವೈಲೇಬಲ್ ಅದಾವೆ. ಇಲ್ಲಿ ನಂಬರ್ ಏನು ಕಾಣ್ಸಕತ್ತಿಲ್ಲ, ಈ ನಂಬರ್ಗೆ ನೀವು ವಾಟ್ಸಪ್ ಮಾಡಿರಿ. ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಂಗಿಲ್ಲ. ಫೋರ್ ಟು ಸೆವೆನ್ ಡೇಸಲ್ಲಿ ನಿಮ್ಗೆ ಸೀರೆ ಬಂದು ತಲುಪ್ತಾವೆ. ನೀವು ಏನು ದುಡ್ಡು ಕೊಟ್ಟಿರ್ತಿಲ್ಲ, ಆ ದುಡ್ಡು ಯಾವುದೇ ಕಾರಣಕ್ಕೂ ಮೋಸ ಆಗಂಗಿಲ್ಲ. ಒಂದು ಎರಡು ಮೂರು ದಿನ ಹಾಲಿಡೇ ಐತಿ ಬಂದು ಅಂದ್ರೆ ಏನಾದರೂ ಲೇಟ್ ಆಗ್ಬೋದು, ಅಷ್ಟು ಬಿಟ್ರೆ ಲೇಟ್ ಏನೂ ಆಗಂಗಿಲ್ಲ. ಸೆವೆನ್ ಡೇಸ್ ಒಳಗಡೆ ಬಂದ ಸೀರೆ ನಿಮ್ಗೆ ಸೇಫಾಗಿ ತಲುಪ್ತಾವೆ. ಕೆಲವ್ರಿಗೊಂದು ಅನುಮಾನ ಇರ್ತೈತಿ, ನಾವು ದುಡ್ಡು ಹಾಕೋದ್ರಿಂದ ಸೀರೆ ನಮ್ಗೆ ಬರಲಿಲ್ಲ ಅಂದ್ರೆ ಹೆಂಗಪ್ಪ ಅಂತೇಳಿ, ಮತ್ತು ಕ್ವಾಲಿಟಿ ಚಲೋ ಇರಲಿಲ್ಲ ಅಂದ್ರೆ ಹೆಂಗೆ ಅಂಥೇಳಿ. ಇಳಕಲ್ ಸೀರೆ ಅಲ್ರಿ, ಹಾಗಾಗಿ ಇಳಕಲ್ ಸೀರೆಯಲ್ಲಿ ಕ್ವಾಲಿಟಿಯಲ್ಲಿ ಏನು ಚೌಕಾಸಿನ ಮಾಡೋಂಗಿಲ್ಲ, ಅಷ್ಟು ಮಸ್ತ್ ಇರ್ತಾವೆ. ಈಗಿಲ್ಲಿ ತೋರ್ಸಾಕತ್ತಿಲ್ಲ ಕಸೂತಿ ವರ್ಕಿನ ನೋಡಿರಿ. ಮತ್ತು ಇನ್ನೊಂದು ಇಲ್ಲೇ ವೆಡ್ಡಿಂಗ್ ಸಾರಿ ತೋರ್ಸಾಕತ್ತೆ ನೀವು ಎರಡು ಸಾವಿರದ ಆರುನೂರ ಐವತ್ತು ರೂಪಾಯಿ. ನಿಮ್ಗೆ ಯಾರಿಗಾದ್ರೂ ಬೇಕಾದ್ರೆ ತಗೋ, ಸಖತ್ ಕಲರ್ ಕಾಂಬಿನೇಷನ್ ಅಂತೂ ಮಸ್ತ್ ಅದಾವ. ಈಗ ತೋರ್ಸಾಕತ್ತಿರೋದು ಇಳಕಲ್ ಡ್ರೆಸ್ ಪಿ ಇದು ನೋಡ್ರಿ, ಇವು ಡ್ರೆಸ್ ಮೆಟೀರಿಯಲ್ ಬರ್ತಾವೆ. ನಿಮ್ಗೆ ಇವು ಬೇಕಾದ್ರೆ ನೀವು ವಾಟ್ಸಪ್ ಮಾಡಿರಿ. ಪ್ರೈಸ್ ನಂಗೆ ಕೆಲವೊಂದು ಸಲ ಕನ್ಫ್ಯೂಷನ್ ಆಗ್ಬಿಡ್ತೈತಿ. ಬಹುಶಃ ಇವು ಹದಿಮೂರು ನೂರ ಐವತ್ತು ಅಥವಾ ಹನ್ನೆರಡು ನೂರ ಐವತ್ತೇನೋ ಅದಾವೆ. ನಿಮ್ಗೆ ಬೇಕಂದ್ರೆ ತಗೋರಿ, ಕಾಟನ್ ಅಲ್ರಿ, ಕಾಟನ್ ಹಾಗಾಗಿ ರೇಟ್ ಜಾಸ್ತಿ ಇದ್ದೇ ಇರ್ತಾವೆ. ಚಂದ ಅಕ್ಕವ. ನೀವು ಯಾರಾದರೂ ಕಾಟನ್ ಡ್ರೆಸ್ ಮೆಟೀರಿಯಲ್ನ ಹುಡ್ಕಾಕತ್ತಿದ್ರ ಅಂದ್ರೆ ಇಳಕಲ್ ಇಳಕಲ್ ಸಾರಿ ಒಳಗನ್ನ ಬರ್ತಾವೆ. ಈಗ ಇಲ್ಲಿ ತೋರ್ಸಾಕತ್ತಿರೋದ, ಇಷ್ಟು ದಿನ ನೀವು ಸೀರೆ ನೋಡ್ತಿದ್ರಿ, ಡ್ರೆಸ್ ಮೆಟೀರಿಯಲ್ ನೋಡ್ತಿದ್ರಿ, ಈಗ ದುಪ್ಪಟ್ಟ ಎರಡು ಮೀಟರ್ ಅದಾವ. ಹ್ಯಾಂಡ್ಲೂಮ್ ನೋಡ್ರಿ ಇವು, ಹ್ಯಾಂಡ್ಲೂಮ್ ಕಾಟನ್. ನಿಮ್ಗೆ ಯಾರಿಗಾದರೂ ಬೇಕಾದ್ರೆ ನೀವು ಏನು ಮಾಡಿರಿ, ವಾಟ್ಸಪ್ ಮಾಡಿರಿ ಈ ನಂಬರ್ಗೆ. ನಾನು ಹೇಳಿದ್ನೆಲ್ಲ, ಯಾಕಂದ್ರೆ ಪ್ರೈಸ್ ನನಗೆ ಕೆಲವೊಂದು ಸಲ ಕನ್ಫ್ಯೂಷನ್ ಆಕೈತಿ. ಮತ್ತು ನಾನು ಇಲ್ಲಿ ಜಾಸ್ತಿ ಹೇಳಿ ಕಡಿಮೆ ಹೇಳಿದ್ರೆ ಮತ್ತು ಅದು ಒಂದು ಕಡಿಮೆ ಹೇಳಿ ಜಾಸ್ತಿ ಹೇಳಿದ್ರೆ ಅದು ಒಂದು ನಿಮ್ಗೆ ಬೇಜಾರು ಆಗ್ಬೋದು. ಹಾಗಾಗಿ ಅದಕ್ಕೋಸ್ಕರನ ಕೆಲವೊಂದಿಷ್ಟು ಪ್ರೈಸ್ನ ಮೆನ್ಷನ್ ಮಾಡಿರ್ತೀನಿ, ಇನ್ನು ಕೆಲವೊಂದಿಷ್ಟನ್ನ ಹೇಳಿರಂಗಿಲ್ಲ. ನೀವು ವಾಟ್ಸಪ್ ಮಾಡಿದ್ರೆ ನಿಮ್ಗೆ ಎಲ್ಲ ಡೀಟೇಲ್ಸ್ ಸಿಗ್ತೈತಿ.